Hi friends, welcome to my channel. ಇವತ್ತಿನ ದಿನ ಗಾರ್ಗೆ ಮಾಡೋ ವಿಧಾನವನ್ನು ಮಾಡ್ತಾಯಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಬೆಲ್ಲವನ್ನು ಕರಗೋದಕ್ಕೆ ಇಟ್ಕೊಂಡಿದ್ದೀನಿ ಇವಾಗಲೇ. ನೆಕ್ಸ್ಟ್ ಕುಂಬಳಕಾಯಿಯನ್ನು ತುಂಡು ತುಂಡಾಗಿ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ಇವಾಗ ಕ್ಲೀನಾಗಿ ಕುಂಬಳಕಾಯಿ ಹೋಳುಗಳನ್ನು ಕಟ್ ಮಾಡ್ಕೊಂಡಿರುವಂತಹದ್ದು ಕ್ಲೀನಾಗಿ ತೊಳೆದುಕೊಳ್ಳಿ. ಇವಾಗ ನೋಡಿ, ಕುಂಬಳಕಾಯಿಗಳನ್ನು ಕ್ಲೀನಾಗಿ ಸ್ವಚ್ಛವಾಗಿ ತೊಳೆದುಕೊಂಡಿದೆ. ಇವಾಗ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇಲ್ಲಿ ಬೆಲ್ಲ ಕರಗ್ತಾ ಇದೆ. ಈ ಬೆಲ್ಲ ಯಾಕೆ ಕರಗಿಸ್ಕೊತಾ ಇದ್ದೀವಿ ಅಂದರೆ, ಇದರಲ್ಲಿ ಬೇಡಾಗಿರೋದೆಲ್ಲ ಹೊಲಸುಗಳು ಇರುತ್ತಲ್ವ, ಇದನ್ನ ಶೋಧಿಸ್ಕೋಬೇಕು ಅಂತ ಅಷ್ಟೇ. ಡೈರೆಕ್ಟಾಗಿ ಬೆಲ್ಲವನ್ನು ಹಾಕ್ಕೋಬೋದು. ಬೆಲ್ಲ ಕರಗಿದೆ, ಶೋಧಿಸ್ಕೋಬೇಕು. ನೋಡಿ, ಇವಾಗ ಬೆಲ್ಲ ಮತ್ತು ಕುಂಬಳಕಾಯಿ ಎರಡು ಬೆಂದ್ಕೋಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅದೆಲ್ಲ ಒಂದು 30 ನಿಮಿಷ ಬೆಂದ್ಕೋಬೇಕು. ಇವಾಗ ನೋಡಿ, ಇದನ್ನೆಲ್ಲ ಫ್ರೆಶ್ ಮಾಡ್ಕೊಳ್ಳಿ.
ನೋಡಿ, ಇವಾಗ 1.5 ಕೆಜಿ ಚಪಾತಿ ಹಿಟ್ಟನ್ನು ತೊಗೊಂಡಿದ್ದೇವೆ. ಹಾಗೆ ಇಲ್ಲಿ 1.5 ಕೆಜಿ ಬೆಲ್ಲವನ್ನು ಕರಗಿಸ್ಕೊಂಡಿದ್ವಿ ಒಂದು ಕುಂಬಳಕಾಯಿಗೆ. ಇವಾಗ ನೋಡಿ, ಹಿಟ್ಟು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಇವಾಗ ಕುಟಾಣಿ ಒಳಗೆ ಏಲಕ್ಕಿ ಮತ್ತು ಲವಂಗ, ಶುಂಠಿ ಪೌಡ್ರ್ ಇಲ್ಲ, ಆಪ್ಷನ್ ಬೇಕಾದರೆ ಹಾಕ್ಕೋಬೋದು. ಶುಂಠಿ ಪೌಡ್ರ್ ಇದ್ದರೂ ಚೆನ್ನಾಗಿರುತ್ತೆ. ನಾನು ಏಲಕ್ಕಿ ಮಾತ್ರ ಕುಟ್ಕೊಂಡಿದ್ದೀನಿ, ಏಲಕ್ಕಿ ಲವಂಗ. ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೇನೆ. ಹಾಕಿ ಕ್ಲೀನಾಗಿ ಮತ್ತೊಮ್ಮೆ ಕೈ ಹಿಡ್ಕೊಳ್ಳಿ. ಇವಾಗ ಇದಾಯಿತು. ಇದೆಲ್ಲ ಆರಬೇಕು, ತಣ್ಣಗಾಗಬೇಕು. ತಣ್ಣಗಾದ ನಂತರ ಎಣ್ಣೆಯಲ್ಲಿ ಕರಿಬೋದು. ಇವಾಗ ಹಾಗೆ ಇಟ್ಕೊಂಬಿಡಿ, ಒಂದು 1 ಅವರ್ ಕೋಲ್ಡ್ ಆಗಬೇಕು. ನೋಡಿ, ನಮ್ಮ ಚಿನ್ನು ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ಕೊಂತ ಕುತ್ಕೊಂಡಿದೆ. ನೋಡಿ, ಇವಾಗ ರೆಡಿಯಾಗಿದೆ. ಸ್ವಲ್ಪ ಸ್ವಲ್ಪ ತಕ್ಕೊಂಡು ಇವಾಗ ಎಣ್ಣೆಯಲ್ಲಿ ಬಿಟ್ಕೊಂಬಿಡಿ. ನೋಡಿ, ಇವಾಗ ಎಣ್ಣೆ ಕಾಯ್ತಾ ಇದೆ. ಮೊದಲಿಗೆ ಒಂದು ಬಿಟ್ಕೊಂಡು ನೋಡಿ.
ನೋಡಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿದ್ದಾವೆ ಕುಂಬಳಕಾಯಿ ಗಾರ್ಗಿ. ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾವೆ ನೋಡಿ. ಈ ಕಲರ್ ಬರೋವರೆಗೂ ಫ್ರೈ ಮಾಡಿ ತಕ್ಕೋಬೇಕು. ಓಕೆ ಫ್ರೆಂಡ್ಸ್, ರುಚಿ ರುಚಿಯಾದ ಗಾರ್ಗಿ ರೆಡಿಯಾಗಿದ್ದಾವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.